ಫ್ರೆಂಡ್ಸ, ಸೊಲ್ಲಾಪುರದೊಳಗೆ ಮೇನ್ ದೊಡ್ಡ ಜಾತ್ರೆ ಅಂತಂದ್ರೆ ಸಿದ್ದರಾಮೇಶ್ವರ ಅವ್ರ ಜಾತ್ರೆ ನೋಡ್ರಿ ಫ್ರೆಂಡ್ಸ. ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my channel. I hope ಎಲ್ಲರೂ ಸೂಪರಾಗಿ, ಮಸ್ತಾಗಿ, ಆರಾಮಾಗಿ ಇರ್ತೀರಾ ಅಂತ ಅನ್ಕೊಂಡಿದ್ದೀನಿ. ನಾವು ಕೂಡ ಆರಾಮದೀವಿ. ಸೊ ನಿಮ್ಗೆ ಈಗ ಒಂದು ವಿಡಿಯೋ ಹಾಕಿನ್ರ, ಅದಕ್ಕೆ ಹಿಂದಿನ ವಿಡಿಯೋದಾಗ ಹೇಳಿದ್ದೆ ನಾಳೆಗೆ ಏನು ಮಾಡ್ತೀವಿ ಏನು ಅಂತೇಳಿ. ಎಲ್ಲ ಪ್ರಿಪ್ರೇಷನ್ ವ್ಲಾಗ್ ನೋಡಿರಿ ನೀವು ನೈಟ, ಅದನ್ನು ಹಾಕೋಕ್ಕಾಗಲಿಲ್ಲ. ಸೊ ನೈಟ ಇವತ್ತ ಈಗ ವ್ಲಾಗನ್ನ ಶುರು ಮಾಡ್ಕೊಂಡಿದ್ದೀನಿ. ಕೆಳಗಡೆ ಗದ್ದಲ ಸಿಕ್ಕಾಪಟ್ಟೆ ಐತಿ. ಸೊ ಬರ್ರಿ, ಹೋಗಿ ಬರೋಣಂತ. ವಾ ವಾ ವಾ, ಹಾಯ್ ಕರ್, ಹಾಯ್ ಕರ್, ಹಾಯ್ ಕರ್. ಇದ್ದ ಬಗ್ ಹಾಯ್. ಪೋಸ್ ಕೊಡಕ್ಕೆ ಏಕ್ ನಂಬರ್ ರೀ ನನ್ನ ಸಸಿ ಅವನಿ ಮೇಡಮ್. ಕೆಳಗಡೆ ನೋಡ್ರಿ ಗದ್ಲ ಎದ್ರದಂತ ಹೇಳ್ತೀವಿ. ನಮ್ಮ ದೊಡ್ಡತ್ತಿ. ಹಾ, अजून एकदा, अजून एकदा. असं पकड, असं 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 पकड. हा, असं पकड. हा हा, बघ माझ्याकडे बघ. <laughs> हा, ಬರ್ರಿ. तू पण जा. ನಮ್ಮ ಮಾವರೊಬ್ರು ಮಿಸ್ ಆದ್ರಲ್ರಿ. ಅಪ್ಪ कुठे आहे ಗ? हा हा, या गा बाय. ए बा, वा वा, सुपर सुपर. हा, छान छान. हा, मस्त मस्त, सुपर सुपर. ಹಾ, ನಮ್ಮ ಅತ್ತಿ, ಸಣ್ಣ ಅತ್ತಿ ಬಂದಾರ ನೋಡ್ರಿ ಇಲ್ಲಿ.
इकडे बसा, व्हिडिओ करते आमची सून, इकडे बसा.
काय झाला? नको, परत हरवली तर हे होते. ए नको, हरवते परत. ಹಾ, ಹೇಳ್ರಿ. ಅದ್ಕ ಬಂದ್ರಿ ಈಗ ಇಟ್ಟ. ಈ ಸದ್ ಮಾಡ್ತೀನಿ ರೀ. ಹಾ ಹಾ ಹಾ, ಈಗ ತಕೊಂಬರ್ಲಿ ಫ್ರೆಂಡ್ಸ. ಸೊಲ್ಲಾಪುರದೊಳಗೆ ಮೇನ್ ದೊಡ್ಡ ಜಾತ್ರೆ ಅಂತಂದ್ರೆ ಸಿದ್ದರಾಮೇಶ್ವರ ಅವ್ರ ಜಾತ್ರೆ ನೋಡ್ರಿ ಫ್ರೆಂಡ್ಸ. ಫಸ್ಟ್ ಪಂಕ್ತಿ ನಡ್ದದ್ ನೋಡ್ರಿ ಊಟದ. ಈಗ ಶುರು ಆಗೈತ್ರಿ ಫ್ರೆಂಡ್ಸ ಊಟದ್ದು. ಇಲ್ಲಿ ಹೇಳಕತ್ತಿದ್ನಲ್ಲ, ಗದ್ಗಿ ನೋಡ್ರಿ, ಹೆಣ್ಮಕ್ಳು ತಾಯಿ ಮತ್ತು ಗದ್ಗಿ ಪೂಜೆ ಆಗೈತಿ. ನಾವಿಲ್ಲಿ ಪ್ರಸಾದವನ್ನ ಏರ್ಪಡಿಸೀವ್ರಿ. ಹಾಗಾಗಿ ಸಂಕ್ರಾಂತಿ ಒಳಗೆ ಎಷ್ಟೆಷ್ಟೋ ಜನರು ಅನ್ನ ಪ್ರಸಾದ, ಮಹಾಪ್ರಸಾದ ಮಾಡ್ತಾರೆ. ಹಾಗಾಗಿ ನಮ್ಮದು ಒಂದು, ನಮ್ದೆಲ್ಲಾರ್ದು ಬಳಗದಿಂದ ಒಂದು ಸಣ್ಣದಾದಂಥ ಒಂದು ಪ್ರಸಾದ ಸೇವೆನೇ ದೇವರ ಆಶೀರ್ವಾದದಿಂದ ಮಾಡೀವ್ರಿ ಈ ವರ್ಷ. ಏನ್ರಿ?
ಇಲ್ಲಿ ನಿಂತಾರ ನೋಡ್ರಿ ಸದ್ಯಕ್ಕ ಚಳ್ಳಿ ಪಿಳ್ಳಿಗಳು. ಟೇಬಲ್ ಊಟ ಈ ಕಡೆ ಐತಿ, ಆ ಕಡೆ ಫಸ್ಟ್ ಪಂಕ್ತಿ ಶುರು ಆಯ್ತು ನೋಡ್ರಿ. ಸೊ ಇದೇ ಕಾರಣಕ್ಕೆ ನಾನು ನಿಮ್ಗೆ ಹೇಳಿದ್ದೆ ಇಲ್ಲೊಂದು function ಇತ್ತು ಅಂತೇಳಿ. ಮನ್ಸೇರ್ದು ಮದ್ವೆ ಮಾಡಿದ್ರೆ ಎಷ್ಟು ಚಂದ ಗ್ರ್ಯಾಂಡಾಗಿ ಮಂದಿ ಮಕ್ಕಳು ಸಡಗರ ಸಂಭ್ರಮದಿಂದ ಮಾಡ್ತಾರೆ ನೋಡ್ರಿ. ಅದೇ ಥರ ಸಿದ್ದರಾಮೇಶ್ವರರ ಇವತ್ತು ಅಕ್ಷತೆ ಅದ ನೋಡ್ರಿ. ಹಾಗಾಗಿ ಅದನ್ನು ಕೂಡ ಎಷ್ಟು ಸಂಭ್ರಮದಿಂದ ಮಾಡ್ತಾ ಇದೀವಿ ನೋಡ್ರಿ ನಾವ. ಅದ್ರ ಮೇನ್ ನಮ್ಮ ಮನೆ ದೇವ್ರಲ್ರಿ. ಹಾ, ಮಾಡ್ರಿ ಮಾಡ್ರಿ. <laughs> ಕುನಲ ಹೆಂಗಾರೆ ಹಚ್ಚವ, ಹೆಂಗಾರೆ ಹಚ್ಚ, ಹೆಂಗಾರೆ ಹಚ್ಚ. ಹಾ, ನನ್ ಸೊಸೆ ಅರ್ಗಜ ತಂದಿದ್ದಾಳ್ರಿ. ಚಲೋ ಚಲೋ ಚಾಂದಲೆ.
मला सिद्धेश्वरचं करायचं आहे.
ಸಿದ್ದೇಶ್ವರ್ದು ಕರ್ತಿ, ಸಿದ್ದೇಶ್ವರ್ದು ಮಾಡ. ಆತಾಪರ್ಯಂತ ಬಂದ್ ಹೋತ. ಏ ಎಡಿ, ಇಲ್ಲಿ ನೋಡ್ರಿ ಹುಗ್ಗಿ ಗಡಿಗೆ ಅಂತದೈತಿ. ಟ್ರೆಡಿಷನಲ್ ಅಡಿಗೆ ನೋಡ್ರಿ ಫ್ರೆಂಡ್ಸ್, ಟ್ರೆಡಿಷನಲ್ ಬೊಗಣೆಗ ಮಾಡ್ಯಾರ. ಸಂಡ್ಗಿ ನಡ್ದವ್ರಿ ಸದ್ಯಕ್ಕ, ಘಮ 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 ಸಂಡ್ಗಿ ನಡ್ದವ. ಇವ್ರೇ ನೋಡ್ರಿ ನಮ್ಮ ಸ್ನೇಹ ಟೈಮ್ದಾಗ ಅಡಿಗೆ ಮಾಡ್ದವ್ರು. ಇನ್ನೊಬ್ರು ಅದಾರ ಮೇನ್ ಅಂಟಿ, ಅವರು ಕಾಣಿಸಿಲ್ಲ.
ಅವ್ರು ಬಂದಿಲ್ರಿ.
ಇವ್ರೊಬ್ರು ಇನ್ನೊಬ್ರು ಅದಾರ್ರಿ ಮೇನ. ಚೆನ್ನಾಗಿ ಮಾಡ್ತಾರ್ರಿ, ಕೈದು ರುಚಿ ಮಸ್ತ್ ಐತಿ ಇವ್ರದ್ದು. ಸೊಲ್ಲಾಪುರದಾಗ ಯಾರ ನೋಡಕತ್ರಿ ಇವ್ರಿಗೆ ಹೇಳ್ರಿ. <laughs> ಮಸ್ತ್ ಮಾಡ್ತಾರ ನೋಡ್ರಿ, ಘಮ ಘಮ ಅನ್ನಕತ್ತಾವ ಸಂಡ್ಗಿ.
ಎಲ್ಲ ಇದ್ರ ಬಿಟ್ರ ಮ್ಯೂಟ್ ಇದ್ರಾಗ.
ನೋಡ್ಯಾರಿಲ್ರಿ? ಹಾ, ಮತ್ತ ಚಲೋ ಮಾಡ್ತಾರ ನೋಡ್ರಿ ಅಡಿಗೆ ಅಂತೂ ಮಸ್ತ ಸೂಪರ್ ನೋಡ್ರಿ. ಸಂಡ್ಗಿ ಮಾಡಾಕತ್ತಾರ್ರಿ ಸದ್ಯಕ್ಕ. ಏನೇನ್ ಮಾಡಿರಿ ಇವತ್ತ ಪ್ರಸಾದಕ್ಕ?
ಚಟ್ನಿ ರೀ, ಕಡ್ಲಿ ಚಟ್ನಿ, ಹುಗ್ಗಿ, ಬದ್ನಿಕಾಯಿ ರೀ, ಸಂಡಿಗೆ,
ಹಾ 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 ಬಾ ಬಾ ಬಾ.
ಖಾರ ಬೇಳೆ ರೀ.
ಎಷ್ಟು ಮಂದಿದ್ ಹೇಳಿದ್ರಿ?
400 ಮಂದಿ.
400 ಮಂದಿದು. ಎಷ್ಟು ಮಂದಿ ತನ ಮಾಡ್ತೀರಿ?
ಮಾಡ್ತೀವಿ ಮಾಡ್ತೀವಿ 3000, 4000.
3000, 4000 ತನ.
ಮದ್ವಿದೆಲ್ಲ ಆರ್ಡರ್ ಬರ್ತದಲ್ರಿ ಎಲ್ಲ.
ಹಾ.
ಫೇಸ್ಬುಕ್ ಮಾಲಕ 4000 ಮಂದಿ ಮಾಡಿ ಸಾಕು.
4000? ದೊಡ್ಡ ಇಬ್ರು ಹಿಡಿತೀರಿ ದೊಡ್ಡವರು?
ಅವ್ವ ಅಕ್ಕಿ ಹಿಟ್ಟು.
ಅದೇ ಅದೇ, ಇಬ್ರು ಹಿಡಿದು ಇಷ್ಟೆಲ್ಲ ಮಾಡ್ತೀರಿ. ಬಾಪು ಬರೇ ಹೆಣ್ಮಕ್ಳ ನೋಡ್ರಿ ಫ್ರೆಂಡ್ಸ್, ಹೆಣ್ಮಕ್ಳೇನೆ ಇಷ್ಟು 4000ದ ಅಡಿಗೆ ತನ ಮಾಡ್ತಾರ ನೋಡ್ರಿ.
ಹಾ, ಬರೇ ಹೆಣ್ಮಕ್ಳು.
ಹಾ. ಇಲ್ಲಿ ನೋಡ್ರಿ ಸಂಡ್ಗಿ ಹುಗ್ಗಿ ನೋಡಿ ನಮ್ಮ ತಮ್ಮ ಹಾಕಕತ್ತಾನ ಈಗ ಎಲ್ಲರಿಗೂ ಸರ್ವ್ ಮಾಡಕ. ಅಪ್ಪ ಇದೇನ ಸಾಂಬಾರ್, ಖಾರ್ಬೇಳ್ ನೋಡ್ರಿ ಸಾರು. ಈ ಕಡೆ ಬಿಸಿ ಬಿಸಿ ಚಪಾತಿ ನಡ್ದಾವ.
ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ಮಿಸ್ ಆಯ್ತ್ರಿ ನೋಡ್ರಿ. ಬದ್ನಿಕಾಯಿ ಪಲ್ಯ, ಅನ್ನ. ಈಗ ಶುರು ಆಗೈತ್ರಿ ಫ್ರೆಂಡ್ಸ ಊಟದ ಟೈಮ, ಭರ್ಜರಿ ಊಟದ ಟೈಮಿಗೆ. ಈಗ ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿವಲ್ರಿ ಅತ್ತಿಗೆ ನಾದ್ನಿ, matching matching, same to same. ನಂಬಲ್ಲಿ ಆದ ಆದ ನಂಬಲ್ಲಿ. ಹಾ ಹಾ ಹಾ, ಕಾಪಿ ಮಾಡಿರಿ, ನನ್ನ ನೋಡಿ ಕಾಪಿ ಮಾಡಿರಿ. ಸೊ ಆ ಕಡೆ ಎಲ್ಲ ಮಂದಿ ಈಗ ಬರಾಕತ್ತಾರ್ರಿ ಫ್ರೆಂಡ್ಸ. ನಮ್ಮ ಕಮಿಟಿ ಎಲ್ಲ ಅಲ್ಲೇ ಕುಂತೈತಿ. ಈಕಿ ವಿಡಿಯೋ ಮಾಡ್ತಾಳಂತ್ರಿ, ಮಾಡ್ಲಿ ಈಗ. ತೋ ಇಳ್ಸಕತ್ತೆ ನೋಡ್ರಿ. ಎದಕ್ ಬಂದಿರಿ ಅತ್ತೀರ?
ನಾವು ಹಬ್ಬಗಳ ಮನ್ಯಾಗ ಪ್ರಸಾದ ಇಟ್ಟಾರ, ಪ್ರಸಾದ ಕರ್ದಾರ. ನಾವು ಬೋಗಡೆ ಮುಸಿ ನಮ್ಮ ಶಾರದಾ ವೈನಿ ಎಲ್ಲೋರು ನಮ್ಮ ಅಪಾರ್ಟ್ಮೆಂಟ್ದಾಗ ತಗೊಂಡು.
ನಿಮ್ ಬಂಧು ಬಳಗ ಕರ್ಕೊಂಡ್ ಬಂದಿರಿ. ಹಾ, ಹೊಟ್ಟೆ ತುಂಬಾ ಪ್ರಸಾದ್ ಮಾಡ್ರಿ. ವರ್ಷ ವರ್ಷ ಸಿದ್ದರಾಮ ಇನ್ನ ಹೆಚ್ಚಿಗೆ ಮಾಡ್ಲಿ ನಮ್ಗೆ ಹಬ್ಬಗಳ ಮಂದಿಗ. ಹಾ, ಎಲ್ಲರಿಗೆ ನಮ್ದು ಖಾನ್ದಾನಿಗೆ ಹೌದಿಲ್ರಿ? ಎಲ್ಲರೂ ಬಂದಾರ ನೋಡ್ರಿ ಫ್ರೆಂಡ್ಸ. ಹೇಳ್ದವ್ರು ಪ್ರಸಾದ ಅಂತಂದ್ರ ಅದೊಂದು ಇದನ್ನೇ ಬೇರೆ ನೋಡ್ರಿ. ಇಲ್ಲಿ ನಡ್ದೈತಿ ಬಂತಿ. ನಮ್ದು ದೊಡ್ಡ ಅತ್ತಿನೂ ಬಂದಾರ ನೋಡ್ರಿ. ಮಂಗಲ್ ಮಮ್ಮಿ, ಏನಂತೀರಿ?
ಏನಿಲ್ಲವ, ನಮ್ಮ ಸಸಿ ಎಲ್ಲಿ ಬಿ function ಇತ್ತು, ಯಾವ ಪ್ರಸಾದ ಇತ್ತು, ಎಲ್ಲ ಕಡೆ
ವಿಡಿಯೋ ಶೂಟಿಂಗ್ ಮಾಡೋದ ಮಾಡೋದ.
ಮಾಡ್ತಾಳ. ನಮಗ್ ನೋಡ್ಲಿಕ್ ಚಂದ ಅನಿಸ್ತದ. ಹಿಂದಿಂದ ನಾವೆಲ್ಲ ನೋಡ್ತೇವೆ.
ಇವತ್ತೇನ್ ವಿಶೇಷತೆ ಐತ್ರಿ ನಮ್ಮಲ್ಲಿ?
ಎಲ್ಲಾರು ಸಸಿದು ಹಿಂಗೆ ಹಿಡಿ ಕಳಿಸ್ತಾಳಕಿ, ನೀವು ನೋಡ್ಕೋತ ಇರುರಿ.
ಇವತ್ತಿನ ವಿಶೇಷ ಏನಂತ ಹೇಳ್ರಿ ಮತ್ತೊಮ್ಮೆ.
ಏನಿದ್ದು ಚಲೋದೇ ಕಳಿಸ್ತಾಳ.
ಹಾ, ಮತ್ರಿ ಅದೇ ಇವತ್ತಿನ ವಿಶೇಷ ಏನಾದ್ರಿ ನಮ್ಮಲ್ಲಿ?
ಇವತ್ತ ನಂದಿಗೊಂದು ಪೂಜೆ ಮಾಡ್ಯಾರ, ಪ್ರಸಾದ ಇಟ್ಟಾರ. ಮತ್ತ ನೀವ್ ಎಲ್ಲಿ ಯಾರ್ಯಾರು ನೋಡ್ಲಿಕತ್ತೀರಿ, ಎಲ್ಲಾರು ಪ್ರಸಾದ ಮಾಡ್ಲಿಕ್ ಬರ್ರಿ ಹಬ್ಬಗಳ ಮನೀಗ.
ಹಾ, thanks ರೀ.
ನಾವ್ ಯಾರು ತಪ್ಪು ಹೇಳ್ತೀವಿ, ತಪ್ಪು.
ನೀವೇನ್ ತಪ್ಪು ಹೇಳಿರಿ?
ಮಾತಾಡಕ್ ಬರಂಗಿಲ್ಲ.
ಅವಡಿದ್ದು ನೋಡ್ತಾರೆ ಈಗ.
ಮಾತಾಡಕ್ ಬರಂಗಿಲ್ಲ.
ನಮ್ ಸಿಯಾ ಬೇಬಿ ನೋಡ್ರಿ ಇಲ್ಲಿ, ಎರಡು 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 ಜಾಡ್ ಬಂದವ ಈಗ ಅಲ್ಲ. ನೊಕವೇ ಜಾಸ್ತಿ ನೊಕೊ ನೆದರುತ್ತೆ. ಪ್ರಸಾದ ನಡ್ದದ್ ನೋಡ್ರಿ ಫ್ರೆಂಡ್ಸ. ಮತ್ತೊಂದ್ ಸರಿ ಅರೇಂಜ್ಮೆಂಟ ತೋರ್ಸಕತ್ತಿ ನೋಡ್ರಿ ವಿಡಿಯೋದೊಳಗ ಫ್ರೆಂಡ್ಸ. ಈ ಸಡಗರ ಈ ಸಂಭ್ರಮ ಹಿಂಗೆ ಹೆಚ್ಚೆಚ್ಚಿಗೆ ಆಗಲಿ ಸರಿಯೋ. ಈ ಥರ ಎಲ್ಲ ಅರೇಂಜ್ ಮಾಡೈತೆ ನೋಡ್ರಿ. ಥಂಡಿ ಒಳಗೆ ಈ ಥರ ಬಿಸಿ ಬಿಸಿ ಅಡಿಗೆ ಅದ, ಪ್ರಸಾದದ ಅಡಿಗೆ ಎಷ್ಟು ಟೇಸ್ಟ್ ಕೊಡುತ್ತೆ ಅಂದ್ರೆ ಅಷ್ಟು ಟೇಸ್ಟ್ ಕೊಡುತ್ತೆ ನೋಡ್ರಿ. ವರ್ಷಿಗೆ ವರ್ಷಿಗೆ ಇದು ಇನ್ನೂ ಹೆಚ್ಚೆಚ್ಚಿಗೆ ಆಗಲ್ಲ ಅಂತೇಳಿ ಎಲ್ಲರೂ ಕೂಡ ಬ್ಲೆಸ್ಸಿಂಗ್ ಮಾಡ್ರಿ ಫ್ರೆಂಡ್ಸ.
ನೋಡ್ರಿ, ಮಂದಿ ಹೆಂಗೆ ಹೆಚ್ಚೆಚ್ಚಿಗೆನೆ ಹಾಕತ್ತಾರ ನೋಡ್ರಿ ಫ್ರೆಂಡ್ಸ. ಮಂದಿ ಉಲುಸಾಗಕತ್ತಾರ ನೋಡ್ರಿ.
आई टकल्या आल्या बघ.
ನಮ್ಮ ಹಬ್ಬು ಫ್ಯಾಮಿಲಿ ಕಡೆಯಿಂದ ಒಂದು ನಾವೇನು ಈ ಜಾಗಿನೊಳಗೆ ಪ್ರಸಾದವನ್ನು ಏರ್ಪಡಿಸಿದ್ವಿ ನೋಡ್ರಿ. ಇಲ್ಲಿರುವಂಥ ಫ್ಯಾಮಿಲಿ ಮೆಂಬರ್ಸ್, ಇಲ್ಲಿರುವಂಥದ್ದು 24 ಮನೆಗಳು, 24 ಫ್ಯಾಮಿಲಿ ಅದಾರ ರೀ. ಯಾರೂ ಈ ಪ್ರಸಾದ ಸೇವೆಗೆ ಒಬ್ರಿಗೊಬ್ರು ಹೇಳಿಸ್ಕೊಳ್ಳಾರ್ದ, ಕರೆಸ್ಕೊಳ್ಳಾರ್ದ ಬಂದು ಈ ಪ್ರಸಾದ ಸೇವೆ ಎಲ್ಲರೂ ಕೂಡ ಮಾಡಿದರು. ಅವ್ರಿಗೆ ಮತ್ತೊಂದು ಸರಿ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಕೂಡ ಒಬ್ರಾಗನ ಒಬ್ರು ಅಂದ್ರೆ ಒಂದೊಂದು ಪಂಕ್ತಿಗೆ ಒಬ್ಬೊಬ್ರು ಈ ಥರ ಪ್ರಸಾದ ಸೇವೆನ ನಾವು ಕೂಡ ಹೆಣ್ಮಕ್ಳು ಎಷ್ಟು ಜನ ಸೇರಿದ್ವಿ ಅಂದ್ರೆ ಇದೇ ಫಸ್ಟ್ ರೀ ನಾವು ಈ ಥರ ಮಾಡಿಸ್ತಿರುವಂಥದ್ದು. ಮೊದಲೆಲ್ಲ ನಮ್ಮದು ವಾಡೆ ಇದ್ದಾಗೆಲ್ಲ ನಮ್ಮ ಜಯಮಮ್ಮಿಯವ್ರ ಮನ್ಯಾಗ ಮಾಡ್ತಿದ್ರು. ಬಟ್ ಇವಾಗ ಎಲ್ಲರೂ ಸೇರಿ ಮತ್ತು ಈ ಥರದ್ದು ಮಾಡ್ಬೇಕಂದಾಗ ಅದು ಹೆಂಗೋ ದೇವರು ಕೂಡಿಸ್ಕೊಟ್ಟ ನಮ್ಮ ಸಿದ್ದರಾಮೇಶ್ವರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿರಿ ಹೆಂಗೆ ತುಂಬ ಜನ ಎಲ್ಲ ಯಾರ್ಯಾರಿಗೆಲ್ಲ ಹೇಳಿದ್ವಿ ನೋಡಿರಿ, ಎಲ್ಲರೂ ಬಂದರು. ನಾವು ಮಾಡಿಸಿರುವಂಥ ಪ್ರಸಾದ, ನಾವು ಮಾಡಿಸೋದು ಹೆಚ್ಚಲ್ಲ, ನಾವು ಮಾಡಿಸಿರುವಂಥ ಪ್ರಸಾದನ ಬಂದು ಊಟ ಮಾಡಿ ತೃಪ್ತಿಯಿಂದ ಹೋಗ್ತಾರೆ ನೋಡಿರಿ. ಅದು ಮೇನ್ ಇರ್ತೈತಿ. ಅದೇ ನಮಗೊಂದು ಆಶೀರ್ವಾದ, ಅದೇ ನಮಗೊಂದು ಖುಷಿ ನೋಡಿರಿ. ಈ ಥರದ್ದು ಇನ್ನೂ ಹೆಚ್ಚೆಚ್ಚು ಸೇವೆಗಳು ಮಾಡುವಂಥ ಸೌಭಾಗ್ಯ ಆ ದೇವರು ನಮ್ಮ ಕಡೆಯಿಂದ ಮಾಡಿಸ್ಲಿ. ನಾವೇನು ಮಾಡೋದು ದೊಡ್ಡದಲ್ಲ, ಆ ದೇವರು ನಮಗೆ ಮಾಡಿಸುವಂಥ ಶಕ್ತಿ ಕೊಡಲಿ. ನಮ್ಮೆಲ್ಲ ಇಡೀ ಕುಟುಂಬಕ್ಕೆ, ನಮ್ಮ ಹಬ್ಬಗಳು ಫ್ಯಾಮಿಲಿ ಏನೈತೆ ನೋಡಿರಿ. ಮತ್ತು ಅದ್ರ ಜೊತೆಗೆ ಇವಾಗೆಲ್ಲ ಬೇರೆ ಬೇರೆ ಕಡೆಯವರು ಕೂಡ ಈ ಒಂದು ಜಾಗದೊಳಗೆ ಮನೆಗಳನ್ನು ಖರೀದಿ ಮಾಡಿ ಇಲ್ಲಿ ಯಾರ್ಯಾರೆಲ್ಲ ಬಂದು ನಿಂತಿದ್ದಾರೆ, ಬಾಡಿಗೆ ಹಿಡ್ದವ್ರಾಯ್ತು, ಸ್ವಂತ ಹಿಡ್ದವ್ರಾಯ್ತು, ನಮ್ಮ ಫ್ಯಾಮಿಲಿ ಮೆಂಬರ್ಸಿಗಾಯಿತು, ಪ್ರತಿಯೊಬ್ರಿಗೂ ಒಳ್ಳೇದಾಗಲಿ. ಆ ದೇವರ ಆಶೀರ್ವಾದ ಸಿಗಲಿ, ರಾಯರ ಆಶೀರ್ವಾದ ಸಿಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ನಾವು ಮಾಡುವಂಥ ಕೆಲಸ ಒಳ್ಳೇದಿತ್ತಪ್ಪ ಅಂದ್ರೆ ನಮ್ಗೆ ದೇವ್ರ ಪರ್ಮಿಷನ್ ಸುತ್ತ ನಾವು ಕೇಳೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಇಲ್ಲಿರುವಂಥ ಎಲ್ಲರೂ ಕೂಡ ಒಂದು ರೀತಿಯಾಗಿ ನಮ್ಮೋರನೇ. ನಾವು ಕರೆದಲ್ಲೆಲ್ಲ ಎಲ್ಲರೂ ಕೂಡ ಬಂದರು. ಈ ಒಂದು ಪ್ರಸಾದ ಸೇವೆನ ಸಂಪೂರ್ಣವಾಗಿ ಒಳ್ಳೆ ರೀತಿಯಾಗಿ ಸಾಗಿತ್ತು, ಖುಷಿ ಆಯಿತು. ನಮಗೂ ಒಂಥರ ದುಗುಡ ಇತ್ತು, ಫಸ್ಟ್ ಟೈಮ್ ಮಾಡಿಸಿದ್ವಿ, ಹೆಂಗಾಗುತ್ತೋ ಏನಾಗುತ್ತೋ, ಹೆಚ್ಚಾಗುತ್ತೋ ಕಡಿಮೆ ಆಗುತ್ತೋ ಹೀಗೆಲ್ಲ ಇತ್ತು. ಬಟ್ ಅದು ಯಾವುದೇ ರೀತಿಯಾದಂಥ ಗೊಂದಲ ಆಗಲಿಲ್ಲ. ನಿರಾಳವಾಗಿ ಯಾವುದೇ ಆತಂಕ ಇಲ್ಲಾರ್ದೇ ಹೆಂಗೆ ಸಾಗಿತೋ ಪಂಕ್ತಿ ಗೊತ್ತಿಲ್ಲ, ಭಾಳ ಚಂದ ಆಯಿತು. ಅಡುಗೆನೂ ಕೂಡ ಅಷ್ಟೇ ರುಚಿಯಾಗಿತ್ತು. ಮಾಡ್ದವ್ರಿಗೆ ಒಂದು thanks ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ನಾವೇನೇ ಎಷ್ಟೇ ತಂದು ಕೊಟ್ರು ಕೂಡ ಮಾಡೋರ ಕೈಯಾಗಿರ್ತಂತ ಹೇಳ್ತಾರೆ. ಹಾಗಾಗಿ ಎಲ್ಲನೂ ಕೂಡ ರುಚಿಯಾಗಿತ್ತು. ಬಂದವರೆಲ್ಲ ಸಂತೃಪ್ತಿಯಾಗಿ ಊಟ ಮಾಡೋದ್ರಲ್ಲ, ಅದೇ ನಮಗೊಂದು ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮಾಡಿಸೋದಕ್ಕಿಂತ ದೊಡ್ಡದು ಆ ಪ್ರಸಾದಕ್ಕೆ ಬಂದು ಅದನ್ನು ಸ್ವೀಕಾರ ಮಾಡಿದವ್ರಿಗೂ ಕೂಡ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಮೈದಂದೇರಾಗಿರ್ಬೋದು, ಯಜಮಾನ್ರಾಗಿರ್ಬೋದು, ನಾವುಗಳಾಗಿರ್ಬೋದು, ನಮ್ಮ ಅತ್ತಿದೇರಾಗಿರ್ಬೋದು, ಎಲ್ಲರೂ ಮತ್ತು ಇಲ್ಲಿ ಇರ್ತಕ್ಕಂಥ ಜನರು ಎಲ್ಲರೂ ಕೈಗೂಡೋದ್ರಿಂದನೇ ಇದೆಲ್ಲ ಸಾಧ್ಯ ಐತೆ ಅಂತ ಹೇಳ್ತೀನಿ.
चांगलं झालं बाबा, त्यांचं छान झालं.
ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನಮ್ಗೆ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡೋದ್ರ ಮುಖಾಂತರ ನಮ್ಗೆ ಇನ್ನೂ ಕೂಡ ಒಂದು ಹೆಚ್ಚಿನ ಸಪೋರ್ಟ್ ನಿಮ್ಮ ಕಡೆಯಿಂದ ಸಿಗುತ್ತಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಒಬ್ರಾಗನ ಒಬ್ಬರು ಅಂದ ಫಸ್ಟ್ ಬ್ಯಾಚ, ಸೆಕೆಂಡ್ ಬ್ಯಾಚ ಈ ಥರ ಎಲ್ಲ ಜನರು ಬರ್ತಾಯಿದ್ರು. ಹಾಗೆ ನಾವು ಒಬ್ರಿಗೊಬ್ರು, ಒಬ್ರಾಗನ ಒಬ್ಬರು ಪ್ರಸಾದ ಸೇವೆ ಮಾಡೋಕ್ಕೂ ಕೂಡ ಇಲ್ಲಿ ಇದ್ದೀವಿ ನೋಡಿರಿ ಹೆಣ್ಮಕ್ಳು. ಹಾಗೆ ಒಂದು ಫೋಟೋರ ತೆಗಿಯವ ಅಂತ ಹೇಳತ್ತಿದ್ದೆ ನೋಡಿರಿ. ಅಂದ್ರೆ ವೀಡಿಯೋ ಮಾಡತ್ತಿದ್ದು ರೇಖಕ್ಕನ ಮಗ ಮಾಡತ್ತಿದ್ದೇನೆ ರೀ. ಸೊ ಯಾರ್ಯಾರು ಇರ್ತಾರೆ ಅವ್ರಿಗೆ ಸ್ವಲ್ಪ ಬೇಡ ಬೇಡ ಮಾಡಪ್ಪ ಅಂತ ಹೇಳ್ತಿರ್ತೀನಿ. ಬಟ್ ನಾನು ನೀಟಾಗಿ ಮಾಡ್ಬೋದು, ಬಟ್ ನಾನೇ <laughs> ವೀಡಿಯೋ ಮಾಡ್ಕೊತ ನಿಂತ್ರೆ ಅಲ್ಲಿ ಕೆಲಸ ಮಾಡೋಕೆ ಆಗಂಗಿಲ್ಲಲ್ಲ, ಹಾಗಾಗಿ. ಬಟ್ ನಾನೇನಾದರೂ ಕೆಲಸ ಮಾಡೋಕತ್ರ ಅಂದ್ರೆ ವೀಡಿಯೋ ಅಷ್ಟು ಇದು ಬರೋಂಗಿಲ್ಲ. ಬಟ್ ಏನು ಮಾಡೋದು, ಕೆಲವು ಸಂದರ್ಭದೊಳಗೆ ವೀಡಿಯೋ ಮಾಡೋಕೆ ಸ್ವಲ್ಪ ಪ್ರಾಪರಾಗಿ ವೀಡಿಯೋ ನಮ್ಗೆ ಹೇಳ್ದಂಗೆ ಮಾಡೋರು ಸಪೋರ್ಟ್ ಇದ್ರೆ ಅಂತಂದ್ರೆ ನಮಗೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಒಳ್ಳೊಳ್ಳೆ ವೀಡಿಯೋಸನ್ನು ಜಾಸ್ತಿ ಕ್ವಾಲಿಟಿ ವೀಡಿಯೋ ಕೊಡ್ಬೋದು. ಯಾವತ್ತಿಗೂ ನಮ್ಮ ಕಡೆಯಿಂದ ಇನ್ನೊಬ್ರಿಗೆ ಸಹಾಯ ಮಾಡೋಕೆ ಆಗದೇ ಇದ್ರೂ ಪರವಾಗಿಲ್ಲ, ಆದ್ರೆ ಇನ್ನೊಬ್ರು ಮಾಡೋವಂಥ ಒಂದು ಕೆಲ್ಸಿಗೆ ಅಡ್ಡಿ ಮಾಡೋಕೆ ಹೋಗ್ಬಾರ್ದು. ನಾವು ಒಬ್ರಿಗೆ ಅನ್ನ ಹಾಕೋದಕ್ಕೆ ಆಗದೇ ಇದ್ರೂ ಕೂಡ ಪರವಾಗಿಲ್ಲ, ಇನ್ನೊಬ್ರ ಅನ್ನನ ಕಿತ್ಕೋಬಾರ್ದು. ಸೊ ಯಾರೇ ಒಂದು ಕೆಲಸ ಮಾಡ್ತಿರ್ತಾರಪ್ಪ ಅಂತಂದ್ರೆ ಅದಕ್ಕೆ ನಮ್ಗೆ ಒಂದು ಒಳ್ಳೆಯ ಸಪೋರ್ಟ್ ಕೊಡೋಕೆ ಆಗದೇ ಇದ್ರೂ ಕೂಡ ಅವ್ರು ಮಾಡುವಂಥ ಕೆಲ್ಸಕ್ಕೆ ಅಡ್ಡಿ ಮಾಡಿ ಅವ್ರ ಹೊಟ್ಟೆಗೆ ಹೊಡ್ಯಕ್ಕೆ ಹೋಗ್ಬಾರ್ದು. ಇದು ನನಗೆ ಗೊತ್ತಿರುವಂಥದ್ದು ಇಷ್ಟೇ ನೋಡಿರಿ. ನಾವಾಯಿತು, ನಮ್ಮ ಕೆಲಸ ಆಯಿತು, ನಮ್ಮ ಪಾಡಾಯ್ತು ಅಂತ ಇದ್ವಪ್ಪ ಅಂದ್ರೆ ದೇವ್ರು ಎಲ್ಲಾರೋ ಒಂದು ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋದು ಒಂದು ನನ್ನ ನಂಬಿಕೆ. ನಮ್ಮ ಇಡೀ ಕುಟುಂಬ ನನಗೆ ಒಂಥರ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತ ಹೇಳಕ್ಕೆ ನಾ ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಸೊ ನಮ್ಮ ಮೈದ್ನನು ಕೂಡ ಕುಂತಿದ್ದಾರೆ ನೋಡ್ರಿ. ಹುಡುಗರು ನೋಡ್ರಿ, ಬೆಳೀತಾ ಬೆಳೀತಾ ಮಕ್ಕಳು ಹೆಂಗೆ ದೊಡ್ಡವ್ರು ಆಗ್ತಾರಂತಲೇ ಗೊತ್ತಾಗಂಗಿಲ್ಲ. ರೇಖಕ್ಕನ ಮಕ್ಕಳು ನೋಡ್ರಿ, ವಿಕ್ಕಿ, ವೀರೇಶ ವ್ಲಾಗ್ ಮಾಡುವಾಗ ಇಷ್ಟಿಷ್ಟೇ ಅನ್ನಿಸ್ತಿದ್ರು. ನಮ್ಮ ಸ್ನೇಹನೂ ಆಯಿತು, ಪಿಲ್ಲುನೂ ಆಯಿತು. ಇವಾಗ ಎಷ್ಟು ಮಕ್ಕಳು ಬೆಳೆದು ಬಿಟ್ಟಿದ್ದಾರೆ ನೋಡ್ರಿ. ಲಾಸ್ಟಿಗೆ ನಾವೆಲ್ಲರೂ ಅತ್ತೆ ಸೊಸೆಯರು ಅಷ್ಟರು ಕೂಡ ಪ್ರಸಾದನ ಮಾಡೋಕೆ ಕೂತಿದ್ದೀವಿ ನೋಡ್ರಿ. ಹಾಗೆ ಇಲ್ಲಿರುವಂಥ ಜನರು ಕೂಡ ಮತ್ತು ನಮ್ಗೆ ಪ್ರಸಾದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ನಮ್ಮ ಅವತಾರ ನೋಡ್ರಿ ಹೆಂಗಾಗೈತಿ. ಮೊದಲು ಸ್ವಲ್ಪ ಸ್ಕ್ರೀನ್ ಸ್ವಚ್ಛ ಮಾಡ್ತೀನಿ ನೋಡ್ರಿ. ಈಗ ಸ್ಕ್ರೀನ್ ಸ್ವಲ್ಪ ನೀಟಾಗಿ ಮಾಡಿದೆ, ಇವಾಗ ಒಂಚೂರು ವಿಡಿಯೋ ಕ್ಲಿಯರಾಗಿ ಬರಕತ್ತೆ ಫ್ರೆಂಡ್ಸ್. ಅಲ್ಲಿ ಕೆಳಗಡೆ ಎಲ್ಲ ಪ್ರಸಾದ ನೀಡೋದು ಮಾಡೋದು ಹುಡುಗರ ಕೈಯಾಗ ಅದೆಲ್ಲ ಕೊಟ್ಟಿನಲ್ಲ, ಹಂಗಾಗಿ ಒಂಚೂರು ಸ್ಕ್ರೀನ್ ಇದಾಗೈತಿ. ಟೈಮ ನಿಮ್ಗೆ ತೋರಿಸ್ತೀನಿ ಸದ್ಯಕ್ಕೆ. ನಮ್ಮ ಮನೆ function ಆದಂಗೆ ಅಂತ ಅನಿಸ್ಬಿಡ್ತೀರಿ ದೇವ್ರದ್ದು ಅಂತಂದ್ರೂ ಇವತ್ತೊಂದು ಚೆನ್ನಾಗಿ ಡೇ ಹೋಯ್ತು, ಖುಷಿ ಅನಿಸಿತ್ತು ನಮಗಂತ್ರೂ. ಸೊ ಟೈಮ ತೋರಿಸ್ತೀನಿ ಬರ್ರಿ. 12:30 ಆಗೈತೆ ನೋಡ್ರಿ ಟೈಮ್ ಫ್ರೆಂಡ್ಸ್. ಟೈಮ್ ಬಂದು 12:30 ನೋಡ್ರಿ. ಇನ್ನು ಕೆಳಗಡೆ ಎಷ್ಟು ಜನ ಅದಾರಂತೆ ತೋರಿಸ್ತೀನಿ ಬರ್ರಿ ಸದ್ಯಕ್ಕೆ. ಹಾಗೇನೆ ಪ್ರಸಾದ ಎಲ್ಲರಿಗೂ ಆಯ್ತು ರೀ, ಎಲ್ಲರಿಗೆ ಆಗಲಿ ಆಗಿ ಉಳುವಾಯ್ತು, ಅಂದ್ರೆ ಉಳೀತು, ಕಡಿಮೆ ಬೇಡಿಲ್ಲ. ನಾಲ್ಕು ಶೆಣ್ಗಿ ತೊಗೊಂಡಿವಿ, ಸ್ವಲ್ಪ ಹುಗ್ಗಿ ತೊಗೊಂಡಿವಿ. ಹುಗ್ಗಿ ಅಂತೂ ಸೂಪರ್ ಆಗೈತ್ರಿ. ಹಾಗೆ ಅನ್ನ ತೊಗೊಂಡು ನೋಡ್ರಿ, ಎಲ್ಲರಿಗೂ ಹಂಚೀವ್ರಿ ಫ್ರೆಂಡ್ಸ್. ಎಲ್ಲರದು ಪ್ರಸಾದ ಆಗಿ ಒಳ್ಳೆ ಎಲ್ಲರೂ ಹಂಚ್ಕೊಂಡಿವಿ ನಾವು ನಾವು. ಹಾಗೆ ಸಾಂಬಾರು ನೋಡ್ರಿ, ನೋಡ್ರಿ ಸಾಂಬಾರು. ಸೊ ಕೆಳಗಡೆ ಹೋಗೋಣ ಅಂತ ಬರ್ರಿ. ಏ, ನಿಂದೇನು ರೊಕ್ಕ ಖರ್ಚಾಯ್ತೇನು? ಆ? ನಿಂದೇನು ರೊಕ್ಕ ಖರ್ಚಾಯ್ತು ಮತ್ತೆ? ಹಾಂ, <laughs> ಇನ್ನ ಗೊಂದಲ ಮುಗ್ದಿಲ್ರಿ, 12:30 ಆದ್ರೂ.
ಯಾಕೋ ನಿನಗೆ ಏನ್ ತ್ರಾಸ ಆಗ್ತದ ನಂಗೆ ತಿಳಿಯಲಾಗ್ಯದ. ಹೋಲಿ ಬಿಡು.
ಹಿಂಗ್ ಬರ್ತದ್ರಿ ಅದಕ್ಕಂತ.
ಇರಲ್ಲ, ಕ್ಯಾನ್ ಆಗಲ್ಲ.
ಎಕ್ಸ್ಪ್ರೆಸ್ ಮಾಡಲಾಗ್ಯಾರ, ನಾ ಅದಕ್ಕೆ ಹೇಳ್ದ.
ಇರ್ಲಿ ಬಿಡು, ಎಲ್ಲಾನು ಬೇಕು.
ಏ ಇಲ್ರಿ, ಅದು ಸೊಂಡೆ ಹೋಯ್ತಿದ್ದ ಅವ್ರು ಇವ್ರು ತೊಗೊಂಡೋಗಿ ಮನ.
ಏ ಇರ್ಲಿ ಬಿಡು. ರಾಜ್ಕುಮಾರ್ ಒಂದ್ ಪಿಕ್ಚರ್ ಮಾಡ್ಯಾನ ಹಿಂಗತೆ ಹಾಕೊಂಡು. ಏ ಮಲ್ಲು, ರಾಜ್ಕುಮಾರ ಕೇಳೋದು ಕೆಪಾಸಿಟಿ ಒಳಗೆ ಇಲ್ರಿ ಯಾರೀ ಸದ್ಯಕ್ಕ. ನಮ್ಮ ಮನೆಯವರು ಮತ್ತು ಅವರು ಏಕ್ದಮ್ ಮಸ್ತ್ ಕ್ಲೋಸ್ ದೋಸ್ತರು ನೋಡ್ರಿ, ಹೌದಿಲ್ರಿ? ಓ ಮಂಗಲ್ ಮಮ್ಮಿ, ಎರಡು ಮಂದಿ ಚಡ್ಡಿ ದೋಸ್ತರು, ಚಡ್ಡಿ ದೋಸ್ತರು ನೋಡ್ರಿ. ನೋಡ್ರಿ ಅಲ್ಲಿ ಸಣ್ಣವ್ರದ್ದಾಗಿಂದ ದೋಸ್ತಿ ಇನ್ನೂ ಐತ್ ನೋಡ್ರಿ. ಕುಚುಕು ಕುಚುಕು ದೋಸ್ತರು ಅವ್ರು ಇಬ್ಬರು ಮಂದಿ. ನಮ್ಮ ಮಾವ ಅವ್ರದ ಅವ್ರದ ಹೇಳಕತ್ತಿದ್ರಿ, ನಿಮ್ದೇ ಮಕ್ಕಳದೇ ವರ್ಣನೆ ಮಾಡೋಕತ್ತಿ ನಂಗ. ಅವ್ರಿಗೆ ಕೇಳ್ಸಲ್ರಿ ನಮ್ಮ ಮಾವರಿಗೆ ಒಂಚೂರು ಡಬಲ್ ಡಬಲ್ ಸರಿ ಹೇಳ್ಬೇಕು. ಇಲ್ಲ ಇಲ್ರಿ, ಹುಗಿ ಉಂಡಿದೇವಲ್ಲ, ಈಗ ನಿದ್ದೆ ತಾನೇ ಬರ್ತ, ನೆಲಕ್ಕೆ ಬೀಳೋಣ. ಎಟ್ಟಕ್ ಎಟ್ಟಕ್ ಹಾಕ್ತಿರಿ ಹೂರ್ಣ? ಹೂರ್ಣ ಎಟ್ಟಕ್ ಹಾಕ್ತಾರ ಉಮಾ ಮಮ್ಮಿ? ನೆವದಿ ಪೂರ್ತಿ ಕಟ್ಟೇರಿ. ಎಲ್ಲರೂ ಹಿಂಗೆ ತಕಾಶಿ ಕೂತಾರ ನೋಡ್ರಿ. ಹಂಗೆ ಈ ಕಡೆ ನಮ್ಮ ಮೈದ್ನ ನೋಡ್ರಿ, ಈಕಿ ಕೂತಾವಡ್ರಿ ರೇಖಕ್ಕ. ಸರಿ ವಾ, ಹೋಗಿ ತೊಗೊಂಬರ್ತಾ ಆ ಕಡೆ ಈ ಕಡೆ ಅಡ್ಡಾಡಿ. ಅಡುಗೆದೆಲ್ಲ ಕೆಲಸ ಮುಗೀತ್ರಿ ಫ್ರೆಂಡ್ಸ, ಊಟದ್ದು ಕೆಲಸ ಮುಗೀತು. ನಾ ಅಡಿಗೆ ಅಷ್ಟಕ್ಕೊಂದು ಉಳ್ದದ್ ನೋಡ್ರಿ. ಏನು ನಡ್ಸೇ ನಾಲ್ಕು ಕಣ್ಣು ಅನ್ನ ಭಾಳ ಐತಪ್ಪಿ ಇನ್ನ. ಹಾಂ, ಕಡಿಮೆ ಬೀಳಬಾರ್ದು ಅಂತೇಳಿ ಎಲ್ಲಾನು ಹೆಚ್ಚೆಚ್ಚಿಗೆ ಮಾಡ್ಯದ್ರಿ. ಕಂಡಪಟ್ಟೆ ಅಡಿಗೆ ಉಳ್ದೈತೆ ನೋಡ್ರಿ. ಎಲ್ಲಾರು ಹಂಚ್ಕೊಂಡಿವಿ, ಇನ್ನೊಂದು ಸ್ವಲ್ಪ ಸ್ವಲ್ಪ ಉಳ್ದದ. ಅದ್ರದ್ದೇ ಏನು ಮಾಡ್ಬೇಕು ಅನ್ನೋದು ವಿಚಾರ ನಡ್ದದ. 12:30 ಆಗೈತ್ರಿ ಟೈಮ್. ಆಗಲಿ ರಾತ್ರಿ ನಮ್ಗೆ ಒಂದೇ ನೋಡ್ರಿ. ನಾ ವಾಡ್ಯದ function ಇದ್ದಾಗಂತೂ ಇನ್ನೂ ಮಜಾ ಬರ್ತಿತ್ತು. ಒಮ್ಮೊಮ್ಮೆ ಖಾಲಿ ಟೈಮ್ನಾಗ ಕುಂತು ಬಿಡ್ತೀವಿ ನಾವು 12 ಗಂಟೆ ತನಕ. ಸೊ ಈಗಂತೂ ಈ ಥರದ್ದೊಂದು function ಖುಷಿ ಆಯಿತು. ನಿಮಗೆಲ್ಲ ನೋಡಿ ಹೆಂಗೆ ಅನ್ಸಿತ್ತು ನಮಗೂ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಎಲ್ಲರೂ ಸೇರಿದಾಗ ಇದು ವಿಡಿಯೋದಾಗ ನಾ ಏನೂ ತೋರ್ಸಂಗಿಲ್ಲ ರೀ. ಇದ್ರ 10 ಪಟ್ಟು ಒಬ್ರಿಗೊಬ್ರು ಕಾಲೆಳೆಯೋದು ಕಾಮಿಡಿಯಾಗಿ ಮಾಡ್ತಿರ್ತೀವಿ. ಸೊ ಎಲ್ಲನೂ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಕಂಟಿನ್ಯೂ ಆಗಿ. ಅಷ್ಟಷ್ಟು ಅಷ್ಟಷ್ಟು ತೊಗೊಂಡು ಬ್ಲಾಗನ್ನು ಶೇರ್ ಮಾಡಿರ್ತೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಫ್ಯಾಮಿಲಿ ಎಲ್ಲ ಹೆಂಗೈತಿ ಅದ್ರ ಬಗ್ಗೆನೂ ಕೂಡ ಸಾಧ್ಯ ಆದರೆ ಕಮೆಂಟ್ ಮಾಡಿ ತಿಳಿಸ್ರಿ. ಯಾವುದು ಸೀರಿಯಸ್ ಅಂತ ಅನ್ಕೊಂಡು ಹೋಗ್ಬೇಡ್ರಿ, ಯಾವ್ದಾರು ಮಾತಾಡಿದ್ದು ಮಟ್ಟಿದ್ದು ಎಲ್ಲ ಈ ಥರ ಕಾಮಿಡಿಯಾಗಿ ನಡೀತಿರ್ತೈತಿ ನಮ್ಮ ಕೆಲಸಗಳು. ಇಲ್ಲೊಬ್ಬ ಬಂದು ನೋಡ್ರಿ, ಅಪ್ಪನ ಜೆರಾಕ್ಸ್.
ಬ್ಯಾಕ ಗೋಣೆ ಎತ್ತಬೇಡ, ನಗಬೇಡ ಒಟ್ಟ. ಏ, ನಗಬೇಡ ಅಂದ್ರೆ ನಗ್ತೀರಲ್ಲ. ನಮ್ಮ ಸಿದ್ದು ಮಾಮನ್ ಗಪ್ಲೆ ಕಾಣಿಸ್ತಾನ್ರಿ ಇವ, ಸಿದ್ದು ಮಾಮನ್ ಜೆರಾಕ್ಸ್. ಅವ ಇನ್ನೊಬ್ಬ ಇಲ್ಲದನ, ಅವ ರೇಖಾಕುನ್ ಜೆರಾಕ್ಸ್. ಎರಡು ಮಂದಿ ಜಗಳ ಬೇಡ ಅಂತೇಳಿ ಎರಡು ಮಾಸ್ಟರ್ ಪೀಸ್ಗಳು, ಹೌದಿಲ್ಲ? ಎರಡು ಮಂದಿ ಜಗಳ ಬೇಡ. ನೋಡ್ರಿ ಹೆಂಗೈತಿ, ಎರಡು ಮಂದಿ ಬೇಡ, ನಿನ್ನ ಮಗ ನನ್ನ ಮಗ ಬೇಡ ಬೇಡ. ಅದಕ್ಕೆ ಅಂತೀನಿ ನಾನೀಗ ಸಿದ್ದು ಮಾಮನ್ ಜೆರಾಕ್ಸ್ ಅಂತೀನಿ. ಗುಮ್ಮಲ್ ಗುಸುಗ, ಗುಮ್ಮಲ್ ಗುಸುಗ, ಗುಮ್ಮಲ್ ಗುಸುಗ. ಒಳ್ಳೆ ಕಡೆ. ನೀನ್ ಇದು ಮಾಡಿರಲ್ಲ ಅಡು ಸ್ಲಿಂಗ್.
ಅದು ಕಾಲು ಉರ್ಲಿಗತ್ತಾವ ಭಾಳ.
ಮೆತ್ತಗಾಗ್ಯಾವಲ್ಲ, ನಡತ್ನಾಗ ಏನಾಗಂಗಿಲ್ಲ. ಅದು ಅಡ್ಡಾಡತ್ನ್ಯಾಗ ಒಂದ್ ರವಿನಾಗ ಅಡ್ಡಾಡುತ್ತ ಅಡ್ಡಾಡಿ ಮುಕ್ಕೋತೀವಲ್ಲ ಅವಾಗ ಸ್ವಲ್ಪ. ಹಾ, ಯಾವದರ ಅಲ್ಲಿ ಮಾಡತ್ನಾಗ ಏನ್ ಅನ್ಸಲ್ರಿ, ಮಾಡಿ ಸ್ವಲ್ಪ ರಿಲೀಫ್ ಆದ್ಮೇಲೆ ಚಾಲೂ ಆಗ್ತದ ಬ್ಯಾನಿ ಬೆಸರಿಕೆ. ಓಕೆ, ಮತ್ತೆ ಸಿಗೋಣ. ಈಗ ನೋಡ್ರಿ ಫ್ರೆಂಡ್ಸ, ಎಲ್ಲ ಆಯ್ತು ನೋಡ್ರಿ. ಪ್ರಸಾದದ್ದು ವಿಡಿಯೋನು ಕೂಡ ಎಂಡ್ ಮಾಡ್ಬೇಕಾ. ಸೊ ಇನ್ನೊಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ, ನೋಡ್ಕೊಂಡು ಬರ್ರಿ. ನಮಸ್ತೆ ಎಲ್ಲರಿಗೂ, welcome back to my channel. OTP ಬರ್ತಾ? ಓಕೆ ಫ್ರೆಂಡ್ಸ, ನಮ್ಮ ಒಬ್ರು ಸಿಸ್ಟರ್ ಅವರು ಬೆಂಗಳೂರಿಂದ ಪಾರ್ಸಲ್ ಮೇಲೆ ಪಾರ್ಸಲ್ ಕಳ್ಸಕತ್ತಾರ್ರಿ. ಎಲ್ಲನೂ ಒಂದೇ ದಿನ ಒಂದು ವ್ಲಾಗ್ದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪಾರ್ಸಲ್ ಗಿಫ್ಟ್ ಅಂತಂದ್ರೆ ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡ ವಯಸ್ಸಿನವ್ರಿಗೂ ಕೂಡ ಖುಷಿ ಆಗ್ತದೆ. ಅದ್ರೊಳಗೆ ನಮ್ಗೆ ಇತ್ತೀಚೆಗೆ ತುಂಬ ಜನ ಒಂದು ಒಳ್ಳೆ ರೀತಿಯಾಗಿ ಸಪೋರ್ಟ್ ಮಾಡೋದ್ರ ಮುಖಾಂತರ ಆಗಿರ್ಬೋದಾ, ಹಾಗೆಯೇ ನಮ್ಗೆ ಗಿಫ್ಟ್ ಕೊಟ್ಟಾರಂತ ಖುಷಿ ಅಂತಲ್ಲ, ಬಟ್ ಅವ್ರ ಮನಸ್ಸಿನೊಳಗೆ ನಮಗೆ ಎಷ್ಟನೇ ಸ್ಥಾನ ಕೊಟ್ಟಿದಾರ, ನಮ್ಮನ್ನೆಷ್ಟು ಒಂದು ಪ್ರೀತಿ ತೋರಿಸ್ತಾರ ಅನ್ನೋದಕ್ಕೆ ನಮ್ಗೆ ಸಂತೋಷ ಆಗುತ್ತೆ. ಯೂಟ್ಯೂಬ್ ಮಾಡಿ ತುಂಬ ಜನ ತುಂಬ ಥರದ್ದು ಬ್ಯಾಡ್ ಬ್ಯಾಡಾಗಿ ಮಾತಾಡ್ದವ್ರೆ ಇದ್ರು ನೋಡ್ರಿ ಫ್ರೆಂಡ್ಸ್. ಬಂದ್ಬಿಟ್ಟಾರೆ, ಸ್ವಲ್ಪ ಮುಖ ತೊಗೊಂಡಿದ್ದೆ. ಲಾಸ್ಟ್ ಬ್ಲಾಗ್ದೊಳಗೆ ನೋಡಿ ನೀವು ಎಲ್ಲಿಗೆ ಹೋಗಿವಿ ಅಂತೇಳಿ. ಯೂಟ್ಯೂಬ್ ವಿಡಿಯೋ ಬ್ಲಾಗ್ ಅಂತಂದ್ರೆ ಹೆಂಗೆಂಗೋ ಚೀಪಾಗಿ ನೋಡೋರು, ಚೀಪಾಗಿ ಮಾತಾಡೋರು ಮಧ್ಯೆ ನಮ್ಮನ್ನು ಎಷ್ಟೊಂದು ಅಭಿಮಾನದಿಂದ ನಮ್ಮನ್ನು ಅಷ್ಟು ಎತ್ತರಕ್ಕೆ ಅವ್ರು ಇಟ್ಟು ನಮ್ಗೆ ಅಷ್ಟು ಪ್ರೀತಿ ವಿಶ್ವಾಸದಿಂದ ಇದು ಮಾಡ್ತಾರಲ್ಲ, ಅದು ನಮ್ಗೆ ಒಂದು ಒಳ್ಳೆ ಇನ್ಸ್ಪೈರ್ ಆಗ್ತದ. ಕೊಡ್ತಾರಂತೇಳಿ ಇನ್ಸ್ಪೈರ್ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಬಟ್ ನಮ್ಗೆ ಇನ್ನೂ ಒಂದು ಸ್ವಲ್ಪ ಏನಂತ ಪ್ರೋತ್ಸಾಹ ಆದಂಗೆ ಅಂತ ಅನಿಸ್ತದ. ಇಷ್ಟು ನಮ್ಗೆ ಒಳ್ಳೆಯವ್ರು ಸಿಗ್ತಾರಪ್ಪ ಅನ್ನಂಗೆ. ಎಲ್ಲ ಕೆಟ್ಟ ಜನರು ಇರಂಗಿಲ್ಲ, ಎಲ್ಲರೂ ಒಳ್ಳೆಯವ್ರು ಇರಂಗಿಲ್ಲ. ಬಟ್ ಆದ್ರೆ ನಮ್ಗೆ ಸಿಗೋರೆಲ್ಲ ಒಳ್ಳೆಯವ್ರು ಸಿಗ್ಲಿ ಅಂತೇಳಿ ಕೇಳ್ಕೊಬೇಕು. ನಾ ರಾಯರ ಹತ್ರ ಅದೇ ಬೇಡ್ಕೊತೀನಿ. ಮೆಹಂದಿ ನೋಡ್ರಿ, ಈ ಥರ ಆಗೈತಿ.
ಮೆಹಂದಿ ರಬ್ಬಾಗಿ ಏರಿತಪ್ಪ ಅಂತಂದ್ರೆ ಮಸ್ತಾಗಿ ಇದು ಕಲರ್ ಬಂತಂದ್ರೆ ಯಜಮಾನ್ರವರು ಭಾಳ ಕಾಳಜಿ ಪ್ರೀತಿ ತೋರಿಸ್ತಾರಂತ ಹೇಳ್ತಿದ್ರು ಮೊದಲಿಂದ. ಬಟ್ ಯಾವಾಗಲೂ ನನಗೆ ರಬ್ಬನೇ ಏರೈತ್ರಿ, ಯಾವಾಗೂ ಮಬ್ಬ ಏರಿಲ್ಲ. ಯಾಕೋ ಗೊತ್ತಿಲ್ಲ, ಏನೋ ಮಿಸ್ ಹೊಡ್ಯಕತ್ತೈತಿ. ಸೊ ಪರವಾಗಿಲ್ಲ. ನೋಡಮ್ಮ, ಏನಾಯ್ತದು? ಸೊ ಇವತ್ತೇ ಎರಡು ಬಂದವ್ರಿ ಫ್ರೆಂಡ್ಸ, ಎರಡು ರಿಸೀವ್ ಮಾಡ್ಕೊಂಡಿದ್ವಿ, ಇನ್ನೂ ಬರ್ತಾವ ಅಂತ ಹೇಳ್ಯಾರ. ಹಾಗಾಗಿ ಅದೆಲ್ಲನೂ ಕೂಡಿ ಒಂದ್ರಾಗ, ಹಾಂ, ಅದನ್ನ ಐತೈತಿ ಮನ್ಲೆ. ನಮ್ಮ ಭಾವನೆ ಸುದ್ದಿತ್ತಪ್ಪ ಅಂದ್ರೆ ನಮ್ಮ ಭಾಗ್ಯಕ್ಕೇನು ಕಡಿಮೆ ಇಲ್ಲ ಅಂತ ಹೇಳುತ್ತಾ ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ ಬಾಯ್.